ನಮಸ್ತೆ ವೀಕ್ಷಕರೇ, J B M kitchen ಫುಡ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಮೊದಲಿಗೆ ನಾನು ನಾವು ಹಾಕೋ ಹೊಸ ಹೊಸ ರೆಸಿಪಿಗಳನ್ನು ನೋಡೋದ್ರಿಂದ ನಮಗೆ ನೀವು ಪ್ರೋತ್ಸಾಹಿಸಿದಂತಾಗುತ್ತೆ, ಹಾಗೆ ನಮಗೆ ಹೊಸ ಹೊಸ ರೆಸಿಪಿಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ಸಿಕ್ಕಂತಾಗುತ್ತೆ. ಜೈ ಕರ್ನಾಟಕ ಮಾತೆ. ನಮಸ್ತೆ ವೀಕ್ಷಕರೇ, ಇವತ್ತಿನ ರೆಸಿಪಿ ಬಂದು ಕಡಲೆಬೇಳೆ ಹೋಳಿಗೆ. ಕಡಲೆಬೇಳೆ ಹೋಳಿಗೆಗೆ ಬೇಕಾಗಿರುವ ಸಾಮಗ್ರಿಗಳು ಯಾವುದೆಂದರೆ ಕಡಲೆಬೇಳೆ ಒಂದು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಬೆಲ್ಲ, ಹಚ್ಚು ಬೆಲ್ಲ, ಯಾಲಕ್ಕಿ, ಅಡುಗೆ ಎಣ್ಣೆ. ನೋಡಿ, ಬೇಳೆನ ನಾನು ಕ್ಲೀನ್ ಮಾಡಿಕೊಂಡು ನೀಟಾಗಿ ತೊಳಿತಾ ಇದ್ದೀನಿ. ಕಡಲೆಬೇಳೆಗೆ ಹೋಳಿಗೆ ರುಚಿನೇ ಡಿಫ್ರೆಂಟ್ ಆಗಿರುತ್ತೆ, ತೊಗರಿ ಬೇಳೆಗಿಂತ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಂಡು ಕುಕ್ಕರ್ನ ನಾನು ಕ್ಲೋಸ್ ಮಾಡಿ ಒಂದು ವಿಷಲ್ ಬರೋ ತನಕ ಅಥವಾ ಎರಡು ವಿಷಲ್ ಬರೋ ತನಕನೂ ಬೇಯಿಸ್ತೀನಿ. ಅದಾದ ನಂತರ ನಾನು ವಿಷಲ್ನ ತೆಗಿತಾ ಇದ್ದೀನಿ. ನೋಡಿ ನೋಡಿ ಕಡಲೆಬೇಳೆ ನೀಟಾಗಿ ಬೆಂದಿದೆ. ಜಾಸ್ತಿ ಇದನ್ನು ಬೇಯಿಸೋಕ್ಕೆ ಹೋಗಬಾರ್ದು. ಈಗ ಬೆಂದಿದೆಯಾ ಇಲ್ವಾ ಅಂತ ಒಂದೇ ಒಂದು ಕಾಳು ತಗೊಂಡು ನೋಡ್ತಾ ಇದ್ದೀನಿ. ನೋಡಿ, ಮಿಕ್ಸಿ ಜಾರ್ಗೆ ಹಾಕೊಳ್ಳೋ ಪ್ರಮಾಣದಲ್ಲಿ ನಾವು ಬೇಯಿಸೋಣ. ಬೆಂದಿದೆ ಈಗ ಆಲ್ರೆಡಿ. ಈಗ ಬೆಂದಿರೋದನ್ನು ನಾವು ಜಾರ್ಗೆ ಹಾಕೋತಾ ಇದ್ದೀನಿ. ನೋಡಿ, ಮಿಕ್ಸಿ ಜಾರ್ನಲ್ಲಿ ರುಬ್ಬಿದ ಕಡಲೆಬೇಳೆ ಹಿಟ್ಟು ರೆಡಿಯಾಗಿದೆ. ನೋಡಿ, ರುಬ್ಬಿದ ಕಡಲೆಬೇಳೆ ರೆಡಿಯಾಗಿದೆ. ನಾನಿದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಕುಟ್ಟಿಟ್ಕೊಂಡಿರೋ ಬೆಲ್ಲ ಸ್ನೇಹಿತರೆ ಇದು. ಈಗ ಇದನ್ನು ನಾವು ಬಾಣಲಿಗೆ ಹಾಕಿ ಲೋ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಲೋ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನು ನಾವು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡೋಣ. ಅಂದರೆ ಜಾಸ್ತಿ ಸೀದಿಸ್ಬೇಡಿ, ನೀಟಾಗಿ ಸುಮ್ಮನೆ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನಾನು ಹಿಟ್ಟನ್ನು, ಮೈದಾ ಹಿಟ್ಟನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಇದಕ್ಕೆ ಚಿಟಿಕೆಯಷ್ಟು ಅರಿಶಿನ, ನೋಡಿ ಅರಿಶಿನ ಹಾಕ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾನು ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ.
ಎಣ್ಣೆ ಹಾಕೋದ್ರಿಂದ ಹಿಟ್ಟು ತುಂಬಾ ಸ್ಮೂತಾಗಿ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ನಾನು ನೀರನ್ನು ಹಾಕ್ಕೊಂಡು ಕಲಿಸ್ತಾ ಹೋಗ್ತೀನಿ. ಇದಕ್ಕೆ ನಾವು ಗೋಧಿ ಹಿಟ್ಟನ್ನು ಬಳಸಬಾರ್ದು, ಮೈದಾ ಹಿಟ್ಟನ್ನೇ ಬಳಸಬೇಕು. ನೋಡಿ ಎಷ್ಟು ಸ್ಮೂತಾಗಿದೆ, ಸಾಫ್ಟಾಗಿದೆ. ನೋಡಿ, ಎಣ್ಣೆ ತಗೊಂಡು ನಾನು ಇದಕ್ಕೆ ಹಾಕಿ ಕಲಸಿದ್ದೀನಿ, ಹಾಗಾಗಿ ಈ ಹಿಟ್ಟು ಸ್ಮೂತಾಗಿ ಸಾಫ್ಟಾಗಿ ಬಂದಿದೆ. ಈಗ ಒಂದಿಷ್ಟಿಷ್ಟೇ ಹಿಟ್ಟನ್ನು ನಾನು ತಗೋತಾ ಹೋಗ್ತೀನಿ. ನೋಡಿ, ಹಿಟ್ಟಿಗೆ ನೀಟಾಗಿ ಎಣ್ಣೆನ ಹಚ್ಕೋಬೇಕು ವೀಕ್ಷಕರೇ. ಜಾಸ್ತಿ ಜಾಸ್ತಿ ಎಣ್ಣೆನೇ ಹಚ್ಕೊಳ್ಳಿ, ಯಾಕಂದರೆ ಸಾಫ್ಟಾಗಿ ಬರುತ್ತೆ, ಕೈಗೆ ಅಂಟಲ್ಲ. ಮೈದಾ ಹಿಟ್ಟಾಗಿರೋದ್ರಿಂದ ತುಂಬಾ ಅಂಟತ್ತೆ. ಎಣ್ಣೆ ಹಚ್ಕೊಳ್ಳೋದ್ರಿಂದ ಅಂಟು ಕಮ್ಮಿ ಆಗುತ್ತೆ ಅನ್ನೋ ಕಾರಣಕ್ಕೆ ಎಣ್ಣೆನ ಹಾಕೋತಾ ಇರಬೇಕು. ಅದು ನೀಟಾಗಿ ಸ್ವಲ್ಪ ಡಫ್ ತಗೊಂಡು ಕಡಲೆಬೇಳೆದು ನೋಡಿ ಹಿಟ್ಟು ಹಾಕೋತಾ ಇದ್ದೀನಿ. ಅದು ನೀಟಾಗಿ ಫೋಲ್ಡ್ ಮಾಡಬೇಕು. ಮೂಲೆ ಮೂಲೆಯಲ್ಲಿ ಹಿಟ್ಟು ತಗೊಂಡು ಅದ್ರ ಮೇಲೆ ಫೋಲ್ಡ್ ಮಾಡಬೇಕು. ನೋಡಿ, ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡೋದ್ರಿಂದ ಆ ಹೂರ್ಣ ಆಚೆ ಬರಲ್ಲ. ಈಗ ನಾನಿದ್ದ ಇದನ್ನು ಉಲ್ಟಾ ಹಾಕಿ ನೀಟಾಗಿ ಚಪಾತಿ ಶೇಪ್ನಲ್ಲೇ ಮಾಡ್ಕೋತೀನಿ. ಚಿಕ್ಕ ಚಿಕ್ಕದು ಮಾಡ್ಕೊಳ್ಳಿ. ಅದ್ರ ಮೇಲೆ ಎಣ್ಣೆ ಹಚ್ಚಿದ ಕವರ್ನ ನಾನು ಇಡ್ತಾಯಿದ್ದೀನಿ. ನೋಡಿ, ಇದು ಎಣ್ಣೆ ಹಾಕಿ ಕವರ್ನ ನಾನು ಲಟಾಯಿಸ್ತೀನಿ, ಯಾಕಂದರೆ ನೀಟಾಗಿ ಬರುತ್ತೆ ನೋಡಿ, ಅಂಟ್ಕೊಳ್ಳಲ್ಲ ಕೈಗೂ. ಹಾಗಾಗಿ ನಾನು ಎಣ್ಣೆನ ಕವರ್ಗೆ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೀವು ಇದೇ ಥರ ಮಾಡ್ಕೊಳ್ಳಿ ವೀಕ್ಷಕರೇ. ಇಲ್ಲ ಅಂದರೆ ಬಾಳೆ ಎಲೆ ಇರುತ್ತಲ್ಲ, ಅದಕ್ಕೂ ಸಹ ಎಣ್ಣೆ ಹಚ್ಚಿ ಈ ಥರ ಮಾಡ್ಕೋಬೋದು. ಕವರ್ನ ತಗೊಳ್ಳೋದ್ರಿಂದ ಅದು ಹೇಗೆ ಬರ್ತಾ ಇದೆ ಅಂತ ನಾವು ನೋಡ್ಕೋಬೋದು. ನೋಡಿ, ಈಗ ಕಾದಿರೋ ಹಂಚಿನ ಮೇಲೆ ನಾನು ರೆಡಿ ಮಾಡಿರೋ ಹೋಳಿಗೆನ ಹಾಕ್ತಾಯಿದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆ ಹಾಕೋತಾ ಇರಿ, ಸೀದಿಸಬಾರ್ದು, ಲೋ ಫ್ಲೇಮಲ್ಲೇ ಮಾಡಬೇಕು.
ಮನೆಯಲ್ಲೇ ಎಣ್ಣೆ ಪಾಕೆಟ್ಸ್ ಇರುತ್ತೆ, ಖಾಲಿಯಾಗಿರೋ ಎಣ್ಣೆ ಪಾಕೆಟ್ಸು. ಆ ಎಣ್ಣೆ ಪಾಕೆಟ್ನ ತೊಗೊಂಡು ಅದ್ರ ಮೇಲೂ ಸಹ ನಾವು ಹೋಳಿಗೆನ ನೀಟಾಗಿ ರೌಂಡ್ ಶೇಪಲ್ಲಿ ಮಾಡ್ಕೋಬೋದು, ತೆಳ್ಳಕ್ಕೆ ಮಾಡ್ಕೋಬೋದು. ನೋಡಿ, ಬೇಯೋ ತನಕನೂ ನೀಟಾಗಿ ಲೋ ಫ್ಲೇಮಲ್ಲೇ ಬಿಡೋಣ. ನೋಡಿ, ಈಗ ಉಲ್ಟಾ ಹಾಕ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ಬಿಸಿ ಬಿಸಿ ಹೋಳಿಗೆ, ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ವಾವ್, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ವೀಕ್ಷಕರೇ. ಹೋಳಿಗೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ, ಎಂಥವ್ರಿಗೂ ಇಷ್ಟ ಆಗುತ್ತೆ, ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕನೂ ಇಷ್ಟ ಆಗುತ್ತೆ. ನೀವು ಟ್ರೈ ಮಾಡಿ. ಯಾವಾಗಲೂ ತೊಗರಿ ಬೇಳೆನಲ್ಲೇ ಮಾಡಬೇಡಿ, ಕಡಲೆಬೇಳೆನಲ್ಲೂ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬೇರೆ ಬೇರೆ ಟೈಪು ಟ್ರೈ ಮಾಡ್ತಾ ಇದ್ರೇ ಯಾವ್ದ್ಯಾವ ಟೇಸ್ಟು ಅಂತ ಗೊತ್ತಾಗ್ತಾ ಇರುತ್ತೆ. ನಾವು ಬರೀ ತೊಗರಿ ಬೇಳೆನಲ್ಲೇ ಯಾವಾಗಲೂ ಮಾಡ್ತಾ ಇರ್ತೀವಿ. ಇದು ಕಡಲೆಬೇಳೆನಲ್ಲೂ ಟ್ರೈ ಮಾಡಿ ನೋಡಿ ನೀವು ಒಂದ್ಸತಿ. ಹೆಸರು ಬೇಳೆನಲ್ಲೂ ಮಾಡ್ಬೋದು, ನೋಡ್ಕೊಂಡು ಮಾಡಬೇಕಷ್ಟೆ. ಯಾಕಂದರೆ ಬೇಳೆ ನೀಟಾಗೆ ಜಾಸ್ತಿ ಬೇಯಿಸ್ಬ ಬೇಯ್ಸಕ್ಕೆ ಹೋಗಬಾರ್ದು, ನೋಡಿಕೊಂಡು ಅರ್ಧಂಬರ್ಧ ಬೇಯಿಸ್ಬೇಕು. ಒಂದು ಚೂರು ಕೈಯಲ್ಲಿ ಅಮ್ಕಿದ್ರೆ ಮುರಿಯೋ ಥರ, ತುಂಬ ಹಿಟ್ಟಿಟ್ಟು ಥರ ಆಗಬಾರ್ದು. ನಾವು ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಬೇಳೆನ ಆಗಲಿ ಕಾಳನ್ನ ಆಗಲಿ ಹಿಟ್ಟಿಟ್ಟು ಥರ ಬರಬಾರ್ದು. ನಮ್ಗೆ ಎಷ್ಟು ಬೇಕು ಅಷ್ಟನ್ನೇ ಬೇಯಿಸ್ಕೋಬೇಕು. ನೋಡಿ, ಇವಾಗ ಕಡಲೆಬೇಳೆ ಹೋಳಿಗೆ ಹೆಂಗೆ ರೆಡಿಯಾಗಿದೆ. ಇದಕ್ಕೆ ಎಣ್ಣೆ ತುಪ್ಪ ಹಚ್ಕೊಂಡು ತಿಂತಾಯಿದ್ರೆ ವೀಕ್ಷಕರೇ ಅಷ್ಟು ಚೆನ್ನಾಗಿರುತ್ತೆ ಅಂತೀರಾ. ನೋಡಿ, ನೀವು ಟ್ರೈ ಮಾಡಿ, ಮಾಡಿಬಿಟ್ಟು ನೀವು ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಟ್ರೈ ಮಾಡಿ, ಟ್ರೈ ಮಾಡೋದ್ರಲ್ಲಿ ಏನು ತಪ್ಪಿಲ್ವಲ್ಲ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸ ಚಾನಲ್ಲು, ನಿಮ್ಮ ಪ್ರೋತ್ಸಾಹ ನಮಗೆ ಬೇಕು. ನೆಕ್ಸ್ಟ್ ರೆಸಿಪಿನಲ್ಲಿ ನಾನು ಮತ್ತೆ ನಿಮಗೆ ಭೇಟಿಯಾಗ್ತೀನಿ. ಧನ್ಯವಾದಗಳು.